ಏ ನೋಡಪ್ಪ, ಹಾ? ಏ ಮಕ್ಕಳೇ, ಕಲ್ಲಪ್ಪ ಮಗನ ಮಗನ. ಹಾ, ನೋಡಪ್ಪ ಹೆಂಗೈತಿ? ಹಾ, ಜಗಳಕತ್ತಾರ, ಹೊರಗಕತ್ತಾರ. ಹಾ, ಬಿಡ್ಸಾಕ ಬಂದ್ರ ನನಗೆ ಮಾಡು ಮಾಡಿ ಏನ ನೀ ಯಾವ ಕೇಳೋ ಮತ್ತೆ ಹೆಗಲ ಮೇಲೆ ಕೈ ಹಾಕೊಂಡು ಮಾಡು. ಎಲ್ಲಿ ಹೊರಗೆ ಸಾಯ್ತ ನಾ ತಿಳ್ಕೊಂಡ್ರ ನನ್ನೇ ಕೊಂದು ಮಾಡಿದ್ರು ನೋಡಿ ಹೆಂಗ ನೋಡ್ರಿ. ನಮಸ್ಕಾರ ರೀ ಅಪ್ಪ, ಎಲ್ಲ ನನ್ನ ವಿಡಿಯೋ ನೋಡು ನನ್ನ ಅಣ್ಣ ತಮ್ಮಂದಿರು ಹಾಗೂ ಸಣ್ಣ ಸಣ್ಣ ಮಕ್ಕಳು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ನನ್ನ ವಿಡಿಯೋ ಬಾಳ ನೋಡ್ತಾವ್ರಿ. ನನ್ ಜೊತೆ ಮಾಡೋ ಎಲ್ಲ ಸಣ್ಣ ಸಣ್ಣ ಹುಡುಗರೇ ಇರ್ತಾವು. ಆಮೇಲೆ ನೋಡೋರು ಅವ್ರೇ, ದೊಡ್ಡವರು ನೋಡ್ರಿ ಒಂದ್ ಸ್ವಲ್ಪ ಬೆಳೆಸ್ರಿ, ಎಂತೆಂತವ್ರಿಗೆ ಬೆಳೆಸಿರಿ. ನನಗಂತೂ ಏನ ಯಾವ್ದು ಬೆಳೆದಿಲ್ಲ ಏನಿಲ್ಲ, ಸ್ವಂತ ಕೈಲಿ ಯಾಕೆ ನಾ ವಿಡಿಯೋ ಮಾಡಾಕತ್ತೀನಿ. ದಯಮಾಡಿ ಹೇಳ್ತೀನಿ, ನನ್ನ ವಿಡಿಯೋ ನೋಡ್ರಿ ಒಂದ್ ಸ್ವಲ್ಪ, ನಿಮ್ದೊಂದು ಆಶೀರ್ವಾದ ನಮ್ ಮ್ಯಾಗ ಇರ್ಲಿ ಅಂತ. ಇವತ್ತಿನ ವಿಡಿಯೋ ಭಾರಿ ಗಿಚ್ಚೈತ್ರಿ. ಹೆಂಗ್ ಗೊತ್ತೇನ್ರಿ? ಉತ್ತರ ಕರ್ನಾಟಕ ಕಬಡ್ಡಿ, ಉತ್ತರ ಕರ್ನಾಟಕ ಕಬಡ್ಡಿ. ಈ ಉತ್ತರ ಕರ್ನಾಟಕದಾಗ ಭಾಷೆದಾಗ ನಮ್ಮ ಹುಡುಗರು ಕಬಡ್ಡಿ ಆಡ್ತಾವ್. ಯಾವ ಟೀಮ್ ಅದಾವ್ರಿ? ಒಂದು ಇಂಡಿಯಾ, ಇನ್ನೊಂದು RCB ಅಂತ ಹೇಳ್ತಾರಿ ಹುಡುಗರು. RCB ಎಲ್ಲ ಇಂಡಿಯಾದವ್ರೇ ಇದು ಎಲ್ಲ. ಈ ಹುಡುಗರು ಹೇಳ್ತಾವು ನಾವ್ ಇಂಡಿಯಾದವ್ರಿ, ಇವ್ ಹೇಳ್ತಾವ RCB. ಸಣ್ಣ ಮಕ್ಳು ಮಾತು ಕೊಡ್ರಿ ಇವು. ನೋಡ್ರಿ ಇವತ್ತು ಕಾಮಿಡಿ ಹೆಂಗೈತಿ. ಎಲ್ಲಿ ಹುಡುಗರು ಟೀಮ್ ಕರೆಸ್ತೀನಿ. ಹಾ, ತಯಾರಿದೇನಪ್ಪ? ಹಾ, ಬರ್ರು.
ಹಾ ರೀ.
ಹಾ, ಈಗ ಕರಿತೀನಿ ನೋಡ್ರಿ ನಮ್ಮ ಟೀಮ್ ಹೆಂಗ ಅದಾವ ಕಬಡ್ಡಿ ಆಡೋ ಟೀಮ್, ಶಡ್ ಹೊಡೆದ್ ನಿಂದ್ರು ಅಂತ ಟೀಮ್ ಅದಾವ್ರಿ. ಕರಿತೀನಿ ನೋಡ್ರಿ. ಏ ಬರ್ರಿ ತಮ್ಗಳೇ. ನೋಡ್ರಿ ಹುಲಿ ಮೊದಲು ಬತ್ತು. ಇವನಂತೂ ಎಲ್ಲ ನೋಡ್ತೀರಾಗ ಮಾರಿ ನೋಡ್ರಿ, ಒಂದು ಫಸ್ಟ್ ಕ್ಲಾಸ್ ಕಬಡ್ಡಿ ಮ್ಯಾನ್. ಇವ ನಮ್ಮ ಸೊಯಿಲ್ರಿ, ನನ್ ಜೋಡಿ ವಿಡಿಯೋದಾಗ ಮಾಡ್ಯಾನ ಇವ, ಬಾರಿ ಕಾಮಿಡಿ ಹುಡುಗ್ರಿ. ಆಮೇಲೆ ಇವ ನಮ್ಮ ರಿಜ್ವಾನ್ ಅಂತ ಹೇಳ್ರಿ. ಏನ್ರಿ ಆ ಮೀನ ಹಿಡಿಯಾಕ ನಾವ್ ವಿಡಿಯೋ ಮಾಡಿದ್ವಿ ಅದ್ರಾಗಿದ್ ನೋಡ್ರಿ ಅವ. ಇವ್ರು ಮೂರ್ ಮಂದಿ ಆಯ್ತು. ಆ ಬರ್ರಿಪ್ಪ, ನೀವೇನ್ ನಿಂತು ಹೋಗ್ತೀರಿ, ಬರ್ರಿ ಮಾರ. ಹಾ, ಇಲ್ಲ ನೋಡ್ರಿ ಯಾಕ ಮೂರು ಹುಡುಗರು ಏನ್ರಿ. ಇದು ಅಂತ ನಮ್ ಜೋಡಿ ಯಾವಾಗ್ಲೂ ಇರ್ತೈತ್ರಿ ಇದು. ಇದನ್ನಂತರ ನೋಡಿರಿ. ಆಮೇಲೆ ಇವು ನಮ್ ಹುಡುಗರು ನಮ್ ಜೊತೆ ಇವತ್ತು ಬಂದಾರ. ಇವತ್ತು ಒಂದು ಕಬಡ್ಡಿ ಆಟ ಅನ್ನೋದು ಇವತ್ತು ತೋರಿಸ್ತೇವು. ಆಡೋಣ್ರಿಪ್ಪ ಕಬಡ್ಡಿ. ಹಾ ನಡ್ರಿ. ಏ ಗಲಿ ಹೊಡಿ ಪಟ್ನೆ, ಇಲ್ಲೊಂದು ಗಲಿ ಹೊಡಿ. ಹಾ ಗಲಿ ಹೊಡಿ ಇಲ್ಲೊಂದು ಪಟ್ನೆ. ಆ ಕಲ್ತು ಹೋದ ಹೊಡಿ ಒಂದ್ ಗಲಿ. ಹಾ ಹಾ
ಕಬಡ್ಡಿ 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 ಯಪ್ಪ ಯಪ್ಪ.
ಹಾ ಒಂದ್ ಹೊಡ್ಕೊಂಬಂದ ಹೊಡೆದ ಇಲ್ಲಪ್ಪ ಇವ, ಇಲ್ಲ ಮೋಸ ಮಾಡ್ಯಾನು?
ಮೋಸ ಮಾಡ್ಯಾರ್ರಿ.
ಮೋಸ ಮಾಡ್ಯಾನ?
ಮೋಸ ಮಾಡ್ಯಾರ, ಮೋಸ.
ಮೋಸ ಮಾಡೋಣ. ಏ ತಡಿಪ್ಪ, ತಡಿ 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 ತಡಿ.
ಮಂಗ್ಯ ಅಡ್ಸಿ ಮಗನ, ನೀ ಮಂಗ್ಯ ಅಡ್ಸಿ ಮಗನ ಇವ್ಡ ಹೊಡ್ಕೊಂಡ್ ಹೋಗಿಲ್ಲ ಅಂಪರ್ ತಲಿ ಉಣ್ ಬಾ. ಅಂಪರ್
ನಿನಗೆ ಇಲ್ಲಿ ಹೊಡೆದು ಹೋಗಿಲ್ಲ.
ಹೊಡೆದಿಲ್ಲ ಅಂಪರ್.
ಅಂಪರ್ ಬಲ್ಲಿ ಏನ್ ಹೋಗ್ತಿ? ಇಲ್ಲಿ ಬಾರೋ.
ಏ ಇಲ್ಲಿ ಬಾ.
ಏ ತಮ್ಮ, ಇಲ್ಲೋಳಗ ನೀ ಸೋತಿ ಇಲ್ಲಪ್ಪ? ನೀ ಸೋತಿಲ್ಲ?
ಹಾ, ಸೋತಿ.
ಹಾ, ನಿಂತು ಬಿಡು. ನೀ ಹೊಡ್ಕೊಂಡ್ ಬಂದಿಲ್ಲಪ್ಪ?
ಇಲ್ಲಿ ಹೊಡಿಸಿಂದ ಹೋಗಿಲ್ಲ ಮಾಮ.
ಹೋಗಿಲ್ಲ? ಬಾ, ಇನ್ನೊಂದ್ಸಲ ವಾಳಿ ಬರಕತ್ತಿ ಬಾ.
ಹಾ.
ಏನ ಇಲ್ಲಿ ಅವ್ರು ಕರ್ಸು.
ಏ ಇಲ್ಲ, ನಾ ಹೋಗವ.
ನಿನ್ನೆ ಹೋಗವ? ಹಾ, ರೈಟ್. ಹೋಗಿ ಏನ್ ಕರೆ ಎಟ್ ಸೋಳ ನೋಡೋಣ, ಹೋಗಿ ಹೊಡ್ಕೊಂಬ ಹೋಗ್.
ಕಬಡ್ಡಿ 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 ಕಬಡ್ಡಿ.
ಹೊಡ್ದಿ ಮಾಮ. ಏ ಮಾಮ.
ಏ ಅಪ್ಪ, ಇದೇನೋ ಮಾರ್ರೆ, ಏನ್ ಕಬಡ್ಡಿ ಆಡಕ್ ಬಂದಿರ, ಏನ್ ಕುಸ್ತಿ ಆಡಕ್ ಬಂದಿರೋ ಮಾರ್ರೆ? ಏ ಬ್ಯಾ ಬಿಡಪ್ಪ, ಬಾ, ಹೋಗ್ಲಿ ಬಿಡು, ನೀ ಸೋತಿಲ್ಲಲ್ಲ? ಹಾ, ರೈಟ್. ನೀ ಒಬ್ಬ ಬರ್ರಿ ಕರಿ, ನೀ ನಿಂದ್ರಪ್ಪ. ಹಾ.
ನಾ ಬರ್ತೀನಿ ಮಾಮ.
ಹೋಗ್.
ಕಬಡ್ಡಿ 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 ಕಬಡ್ಡಿ
ಔಟ್ ಮಾಮ, ಔಟ್.
ಏ ಬಿಡ್ರು, ಯಾಕೆ ಹೇಳಕತ್ತೀರಿ?
ನಿಂದೆ ಮುಗುಳಿ ಕೆಂಪ ಇನ್ನೊಂದ್ ಮಾಡು ಹೋಗು.
ನಿಂದೆ ಮಕ್ಕಳಿಗೆ ಕ್ಯಾಂಪ ಮೊದ್ಲೇ ಕರ್ರಾಗ ನಮ್ದಲ್ಲಿ ಮಕ್ಕಳಿಗೆ ಕ್ಯಾಂಪ್ ಬರ್ಬೇಕು.
ಕಬಡ್ಡಿ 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 ಕಬಡ್ಡಿ.
ನೋಡಪ್ಪ, ಸೋತಲ್ಲೋ ಮಾರಾಯ, ಎಷ್ಟ್ ಹಾರಾಡ್ತಿದ್ದ, ಎಷ್ಟ್ ಹಾರಾಡ್ತಿದ್ದ, ಏನ್ ಎಷ್ಟ್ ಹಾರಾಡ್ತಿದ್ದ, ಸೋತಿಲ್ಲ ಈಗ. ನಡಿ, ಬಾ ನಡಿ. ಹಾ, ನೋಡಲ್ಲ, ದೊಡ್ಡ ಆಡಕ್ ಬಂದಾನ ಕಬಡ್ಡಿ ಆಡೋದು.
ಏ, ಇನ್ನೊಂದ್ ಬರ್ತೀನಿ ನಾ.
ಬ್ಯಾಡ ಬೇಡಪ್ಪ, ಇಲ್ಲಿ ಬ್ಯಾಡ ಇಲ್ಲ.
ಬೇಡ ಬೇಡ, ಹೋಗು ನೀನು.
ಹಾ, ನೀವು ಬರ್ರಿಪ್ಪ, ನೀವು ಬರ್ರಿ.
ಬರ್ರಿ, ಹೋಗ.
ಹೋಗಪ್ಪ, ಒಂದರ ಹೊಡ್ಕೊಂಡ್ ಬಾ ಈಗ ನೋಡೋಣ.
ಬರ್ಲ, ಏನ್ ಬರ್ರಿ, ಏನ್ ಬರ್ರಿ.
ಹಾ, ಹೋಗ. ಬಿಡ್ಬೇಡ.
ಏ, ಅಲ್ಲ ಮಗ, ಏ, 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 ಮಗನ, ಏ.
ಸಾಕ್ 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 ಬಿಡ್ರಪ್ಪ, ನಿಮ್ಮ ಕಬಡ್ಡಿ ಭಾರಿ ಐತಿ ಬಿಡ್ರಿ. ಹಾ ಬಿಡ್ರಿ. ಹಾ, ಒಂದು ನೀವು ಎಷ್ಟ್ ಮಂದಿ ಹೊಡೆದಿ? ಒಬ್ಬನ ಹೊಡೆದೇನ?
ಏ, ಇಲ್ಲ, ಏ, ಇಲ್ಲ,
ನಡ್ರಿ.
ಔಟ್ ಮಾಡಿ
ಫೇಕು ಕಬಡ್ಡಿ, ಫೇಕು ಕಬಡ್ಡಿ ನಡ್ರಿ. ಹಾ, ಈಗ ಯಾರು ಹೋಗ್ತೀರಪ್ಪ?
ನಾ ಹೋಗ್ತೀನಿ.
ನೀವ್ ಹೋಗ್ತೀರಾ? ಹಾ. ಏ ನಮ್ಮ ನಮ್ಮ ನೀ ಯಾಕೆ ಕೆಲಸ ಮಾಡು, ನಮ್ ಕಡೆಗೆ ಕಳ್ಸೋಣಲ್ಲ.
ಹೋಗ್ ಕಡ್ಗ್ಯಾ.
ಹಾ, ಯಾಬೆ. ಏ ಬಿಡ್ರು ಮೊದ್ಲು. ಏ ಬಿಡ್ರು, ಪ್ಯಾಂಟ್ ಕಳಿ ಮಾಡ್ಬಿಡ್ರು. ಏ ಬಿಡ್ರು, ಏ ಬಿಡ್ರು ಒಲೆ. ಏ ಬಿಡ್ರು ಒಲೆ. ಏ ಏ ಅವ್ರು ಏ ಬ್ಯಾಡ ಬಾಪ. ಏ ಬಾ, ಏ ಬ್ಯಾಡ ಬಾ, ಬ್ಯಾಡ ಬಾ, ಬ್ಯಾಡ ಬಾ. ಏ ಬ್ಯಾಡ.
ಏ ಹೋಗ್ಲಿ ಬಿಡು.
ಬಾ ಈ ಕಡೆ ಬಾ.
ಮೊದ್ಲೇ ಅವ್ನ್ ಕತ್ತಿ ಹಂಗದಾನ, ಕತ್ತಿ ಹಂಗದಾನ. ಅವ್ನ್ ಹಿಡ್ದಂಗ ಎಳ್ದಾಡಕತ್ರ ಏನು ಮಾಡ್ಕೊಂಡ್ ತಿಳ್ಕೊಂಡ ಬಿಡ್ರು ಮಾರ. ಚಂದ ಕಬಡ್ಡಿ ಆಡ್ರಿ ಅವರಪ್ಪ. ಹಾ, ಈಗ ಯಾರು ಬರ್ತೀರಪ್ಪ ಈಗ?
ನಾ ಬರ್ತೀನಿ.
ಹಾ, ಹೋಗ್. ಹಾ,
ಕಬಡ್ಡಿ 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 ಕಬಡ್ಡಿ. ಏ ಮಕ್ಕಳೇ, ಏ ಮಕ್ಕಳೇ,
ಅವ್ನ್ ಪ್ಯಾಂಟ್ ಹಾಕೊಳಕತ್ತೀನಿ,
ಏ ನನ್ ಪ್ಯಾಂಟ್ ಕಲಿತೀನಿ ಮಕ್ಕಳೇ. ನೀವು ಬರ್ರಿ, ನಿಮ್ಮ ಅವರು ನಿಮ್ಮ ಪ್ಯಾಂಟ್ ಕಲ್ತೀನಿ ನಿಂದ
ಓ ಏ ಅಪ್ಪಿ, ಪ್ಯಾಂಟ್ ಗುಂಡಿ ಕರೆಕ್ಟ್ ಹಾಕೋರು ಮಾರಾಯ. ಕಬಡ್ಡಿ ಐತಿ ಇದು, ಪೂರಾ ತಳಗ ಇಳಿಸ್ಬಿಟ್ರೆ ಅಂಡರ್ವೇರ್ ಹಾಕೊಂಡಿಲ್ಲ.
ಹಾಕೊಂಡಿಲ್ಲ ನೋಡ್ಲ.
ಏ ಬ್ಯಾಡ ಮಾರಾಯ, ಯಾಕೆ ಚಲೋ ಮಾಡಿ ಹೋಗಪ್ಪ, ಹೋಗ್ ಹೋಗ್. ಭಾರಿ ಕಬಡ್ಡಿ ಆಡೋರಪ್ಪ ನೀವು. ಏನ
ಬಾ ಮಾಡ, ನಿನ್ ಪ್ಯಾಂಟ್ ಕಲಿತೀನಿ ಹೊಡಿತೀನಿ ಮಗನ.
ಏ ಬ್ಯಾಡ ಬಾ, ಬ್ಯಾಡ ಬಾ, ಬ್ಯಾಡ ಬಾ. ಹಾ ನಡಿ. ಏನ? ಹಾ ಹೌದ್ರಿ. ಈಗ ಯಾರು ಬರ್ತೀರಪ್ಪ? ಯಾರ ಕೈ ಮೇಲೆ? ಹಾ ನೀನ್. ಏ ಪಿಲ್ಲು ಯಾವ್ದು?
ಬಾರ ಪಿಲ್ಲ.
ಹಾ, ಇದು ಪಿಲ್ಲು ರೀ. ಪಿಲ್ಲು ಭಾಳ ಡೇಂಜರ್ ಐತಿ.
ಬರ್ರಿ
ಹಾ, ಗಟ್ಟಿ ಮೆಣಸಿನ್ಕಾಯಿ ಎಲ್ಲ
ಔಟ್.
ಹೌದಿಲ್ಲ? ಇನ್ನೊಂದ್ಸಲ ನೋಡೋಣ ಬಾ. ಹಾ ಸರಿ, ಇನ್ನೊಂದ್ಸಲ ನೋಡೋಣ. ಪಿಲ್ಲು ಪಟ್ಕೊಂಡ ಬಿಡಬೇಡ.
ಬಾ. ಏ ಒಳ ಬರ್ರಿ ಈ ಕಡೆ.
ಹಾ ಸರಿ. ಹಾ, ಸರಿ. ಒಂದ್ ಕಡೆ ನೋಡಿದ್ರ ಚೈನಾ ಇದ್ದಂಗ ಅದಾರ, ಒಂದ್ ಕಡೆ ನೋಡಿದ್ರ ಇಂಗ್ಲೆಂಡ್ ಇದ್ದಂಗ ಅದಾರ. ಏನ ನಿಮ್ ಕಬಡ್ಡಿ ಏನು ಮಾರಾಯ?
ಏ ಮಾಮ, ಇವತ್ತು ಹೊರ್ಕೊಂಡ್ಬಿಡ್ತೀನಿ ಎಲ್ಲರೂ.
ಹಾ ಹಾ, ಹೋಗ ನೋಡೋಣ, ಹೊಡ್ಕೊಂಡ್ ಬಾ.
ಕಬಡ್ಡಿ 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 ಔಟ್. ನಾ ಔಟ್ ಆಗ್ಯಾವ ಮಾಮ. ಕಬಡ್ಡಿ
ಹಾ,
ಕಬಡ್ಡಿ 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 ಮಾಮ, ಸರಿ ಸರಿ ದೂಸರಿ.
ಏನ್ ಕಬಡ್ಡಿ?
ಕಬಡ್ಡಿ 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 ಕಬಡ್ಡಿ.
ಹಾ, ಇದು ಲಾಸ್ಟ್ ಫೈನಲ್ ಮ್ಯಾಚ್ ಇದು. ಇದ್ರಾಗ ಯಾರ್ ಗೆಲ್ತಾರ, ಯಾರ್ ಸೋಲ್ತಾರ, ಯಾರ್ ಬೀಳ್ತಾರ, ಯಾರ್ ಬೀಳ್ತಾರ ಗೊತ್ತಿಲ್ಲ. ಇದು ಫೈನಲ್ ಮ್ಯಾಚ್, ಎಲ್ಲಾರು ನೋಡೋಣ. ಹುಡುಗರೇ, ಫೈನಲ್ ಮ್ಯಾಚ್ ರೆಡಿ ಇದೀರಿ? ಎಷ್ಟೊತ್ತನ ಆಯ್ತು ಫೈನಲ್ ಮ್ಯಾಚ್ ಆಡ್ರಿ. ಯಾರ್ ಗೆಲ್ತೀರ ಅವ್ರಿಗೆ 1 ರೂಪಾಯಿ ಪಾರ್ಗ ಮತ್ತೆ ಒಂದೇ 1 ರೂಪಾಯಿ ಪ್ರೈಸ್, ಜಾಸ್ತಿ ಕೊಡುದಿಲ್ಲ ಮತ್ತ. ನೋಡ್ರಿ.
ನಾ ಬರ್ತೀನಿ
ಹಾ
ಹೊರಗಡೆ.
ರೈಟ್. ಹಾ, ಈಗ ನಮ್ಮ ಚೀನಾ ತೆಂಗೆ ತೆಂಗೆ ಅವ ಬರ್ತಾನ್ರಿ ಈಗ. ತೆಂಗೆ ತೆಂಗೆ ಎಷ್ಟ್ ಮಂದಿ ಹೊಡ್ಕೊಂಡ್ ಬರ್ತಾನ ನೋಡ್ತೀನಿ. ಹೊಡ್ಯೋ.
ಕಬಡ್ಡಿ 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 ಒಂದು ಔಟ್. ಕಬಡ್ಡಿ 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 ಕಬಡ್ಡಿ. ಹಿಡಿದಿನಿ ಹಿಡಿದಿನಿ. ಏ ರೇಗಿ ಹಿಡಿದಿನಿ, ರೇಗಿ ಹಿಡಿದಿನಿ.
ಇಲ್ಲ,
ಏ ರೇಗಿ ಹಿಡಿದಿನಿಲ್ಲ. ಏ ರೇಗಿ ಹಿಡಿದು.
ಸರಿ. ಯಾಕೆ ಬಹಳ ಸುಳ್ಳು ಆಡ್ಲತ್ತಿಲ್ಲ?
ಏ ಮಗನ ಬಾ.
ಹಾ,
<laughs>
ನೀವು ನಮಗೆ ಓಲೆ ಎಷ್ಟೊತ್ತಾತು?
ಆ ಮತ್ತೆ ಜಗಳ. ಏ ಮಾ ನಮ್ಮರ್ಜಿ ನೀ ಯಾವ ಕೇಳ.
ಜಗಳ. ಹಾ, ನಿಮ್ಮ ಮರ್ಜಿ ನಾವು ಹೊರಗಾಡ ಸಾಯ್ಬೇಕತ್ರಿ. ಅಲ್ಲ, ಕ್ಯಾಪ್ಟನ್ ಯಾವ ಮಾಡ್ಯಾನಂದ್ರೆ ಹೆಂಗ? ಕ್ಯಾಪ್ಟನ್ ನಾನ್ ನಿಮಗ ಆರಿಸ್ಬೇಕಂತ ಕರ್ಕೊಂಡ್ ಬಂದ್ರ ಏನ್ ನಿಮ್ ನಿಮ್ಮ ಜಗಳ ಆಡಕತ್ತೀರಲ್ಲ?
ನೀ ಕ್ಯಾಪ್ಟನ್ ನಾನೇ.
ಹಾ, ಮತ್ತೆ?
ಏ ಬಾ ಏ ಮಾಮ, ನೀ ಬಾ, ನಡ್ರಿ ಅಲ್ಲಿ. ನಡ್ರಿ, ಹೋಗೋಣ, ನಡ್ರಿ.
ಏ ಅವ್ನವ್ನ. ಸರಿ ನೋ ಮಾರ. ಅಲ್ಲ ನೋಡ್ರಪ್ಪ. ಹಾ, ಅದ ಏ ಏನು ಮಕ್ಕಳೇ, ಕಲ್ಲು ತಗೊಂಡ್ ಒಗದ ಒಗದೇನ. ಹಾ, ನೋಡ್ರಪ್ಪ ಹೆಂಗೈತಿ. ಹಾ, ಜಗಳಾಡಕತ್ತಾರ, ಹೊಡೆದಾಡಕತ್ತಾರ. ಹಾ, ಬಿಡ್ಸಾಕ ಬಂದ್ರ ನನಗೆ ಮಳ ಮಾಡಿ ಏನ ನೀ ಯಾವ ಕೇಳವ ಅಂತ ಹೇಳಿ ಹೆಗಲ ಮೇಲೆ ಕೈ ಹಾಕೊಂಡು ಹೋದ್ರು. ಎಲ್ಲಿ ಇವ್ರು ಹೊಡೆದಾಡ್ ಸಾಯ್ತಾರ ನಾ ತಿಳ್ಕೊಂಡ್ರ ನನ್ನೇ ಕೊಂದ್ ಹೋದ್ರು ಇವ್ರು. ನೋಡ್ರಿ ಹೆಂಗ್ ಹೋಗ್ತಾರ ನೋಡ್ರಿ ಈಗ. ಅದೇ ಅಲ್ಲಿ ನೋಡ್ರಿ. ಹಾ, ಅಲ್ಲಿ ನೋಡಿ ಹೆಂಗ್ ಡ್ಯಾನ್ಸ್ ಮಾಡ್ತಾರ. ಅಲ್ಲ.